ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಕೆಳಗಿನವುಗಳಲ್ಲಿ ಯಾವುವು ಸಮಾಂತರ ಶ್ರೇಣಿಗಳಲ್ಲ ಅನ್ನೋದನ್ನು ನೋಡೋಣ. ಸಮಾಂತರ ಶ್ರೇಣಿ ಎ ಪಿ ಅಂದರೆ ಸಮಾಂತರ ಶ್ರೇಣಿ ಯಾವುವು ಇದು ನಾಲ್ಕು ಎಕ್ಸಾಂಪಲ್ಸ್ ಇದ್ದಾವೆ. ಇದರಲ್ಲಿ ಯಾವುದು ಸಮಾಂತರ ಶ್ರೇಣಿಗಳಲ್ಲ ಅಂತ ಕೇಳ್ತಾರೆ. ಅದನ್ನು ಯಾವ ರೀತಿ ಸಾಲ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ಒನ್ ಏನಿದೆ questions two four eight sixteen. So solution ಹೆಂಗೆ ಮಾಡಬೇಕು ಅಂದರೆ ಸಮಾಂತರ ಶ್ರೇಣಿಗಳಲ್ಲ ಅಂತ ಕೇಳಿದ್ದಾರೆ. ಸಮಾಂತರ ಶ್ರೇಣಿ ಡಿಫ್ರೆನ್ಸ್ ಕಂಡುಹಿಡಿಬೇಕು ನಾವು. ಡಿ ಈಕ್ವಲ್ ಟು ಏನು A two minus A one ಇದೆ. ಎ ಟು ವ್ಯಾಲ್ಯೂ ಎಷ್ಟಿದೆ? Four minus A one value two. Four minus two equal to two ಆಯಿತು. Next D equal to A three minus A two. A three value ಎಷ್ಟಿದೆ? Eight minus A two value four. Eight minus four ಎಷ್ಟು ಹೋಯಿತು? ಎಂಟರಲ್ಲಿ ನಾಲ್ಕು ಹೋದರೆ ನಾಲ್ಕು. Next D equal to A three ಆಯಿತು. Next A four minus A three. A four ಎಷ್ಟಿದೆ? Sixteen minus A three value eight ಇದೆ. ಸಿಕ್ಸ್ಟೀನಲ್ಲಿ ಏಯ್ಟ್ ಹೋದರೆ ಎಷ್ಟಾಯಿತು? ಏಯ್ಟ್ ಉಳೀತು. ಹೆಸರೇ ಹೇಳಿರೋದು ಸಮಾಂತರ ಶ್ರೇಣಿಗಳಲ್ಲ ಅಂತ ಹೇಳಿದೆ. ಸಮಾಂತರ ಶ್ರೇಣಿ ಅಂದ್ರೇನು? ಡಿಫ್ರೆನ್ಸು ಸೇಮ್ ಇರಬೇಕು ಅಂತ. ಇದರಲ್ಲಿ ಎಲ್ಲ ಡಿಫ್ರೆನ್ಸ್ ಸೇಮ್ ಇದೆ ನೋಡಿ. ಡಿ ಫಸ್ಟ್ ಒಂದು ಡಿಫ್ರೆನ್ಸ್ ಎಷ್ಟಿದೆ? ಎರಡು ಮತ್ತು ನಾಲ್ಕರ ನಡುವೆ, ಎರಡು ಮತ್ತು ನಾಲ್ಕರ ನಡುವೆ ಎಷ್ಟಿದೆ ಡಿಫ್ರೆನ್ಸು? ಎರಡು. ನಾಲ್ಕು ಮತ್ತು ಎಂಟರ ನಡುವೆ ಎಷ್ಟಿದೆ? ನಾಲ್ಕು. ಎಂಟು ಮತ್ತು ಹದಿನಾರರ ನಡುವೆ ಎಷ್ಟಿದೆ? ಎಂಟಿದೆ. ಅಂದರೆ ಇದು ಸಮಾಂತರ ಶ್ರೇಣಿ ಇಲ್ಲ. There four ಇದು ಸಮಾಂತರ ಶ್ರೇಣಿ ಅಲ್ಲ. ತಿಳಿತಲ್ವಾ? ನೆಕ್ಸ್ಟ್
ನೆಕ್ಸ್ಟ್ ಪ್ರಾಬ್ಲಮ್ ಏನಿದೆ? Minus ten minus six minus two and two ಇದೆ. ಇದರ ಸಾಮಾನ್ಯ ವ್ಯತ್ಯಾಸ ಯಾವ ರೀತಿ ಕಂಡುಹಿಡಿಬೇಕು? ಸೊಲ್ಯೂಷನ್ಸ್ ನೋಡೋಣ. Solutions D equal to A two minus A one. A two ಅಂದರೆ ಎಷ್ಟಿದೆ? ಮೈನಸ್ ಸಿಕ್ಸ್ ಇದೆ. ಪ್ಲಸ್ ಎ ಒನ್ ಅಂದರೆ ಎಷ್ಟಿದೆ? ಟೆನ್ ಇದೆ. ಅಂದರೆ ಮೈನಸ್ ಇಂಟು ಪ್ಲಸ್ ಏನಾಗುತ್ತೆ? Minus into plus plus ten ಆಗುತ್ತೆ. ಅಂದರೆ ಆನ್ಸರ್ ಎಷ್ಟು ನಮಗೆ? ಫೋರ್ ಬರುತ್ತೆ. Next next D equal to A three minus A two. A three ಅಂದರೆ ಎಷ್ಟಿದೆ? Minus two plus sorry minus sorry minus two value ಎಷ್ಟಿದೆ? ಮೈನಸ್ ಸಿಕ್ಸ್ ಇದೆ. ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಸಿಕ್ಸ್ ಆಗುತ್ತೆ. ಅಂದರೆ ಡಿಫ್ರೆನ್ಸಿಯೇಷನ್ ಎಷ್ಟು ಬಂತು?
ಫೋರ್. ಎಷ್ಟು? ಆನ್ಸರ್ is four. ಅಂದರೆ ಡಿಫ್ರೆನ್ಸ್ ಎಷ್ಟಿದೆ? ಎರಡು ಫೋರ್. ಎ ಟು ಮತ್ತು ಎ ಒನ್, ಎ ಟು ಮತ್ತು ಎ ಒನ್ ಇವೆರಡರ ನಡುವೆ ಎಷ್ಟಿದೆ ಡಿಫ್ರೆನ್ಸು? ಫೋರ್ ಇದೆ. ನೆಕ್ಸ್ಟ್ ಇದು ಮತ್ತು ಇದರ ಎಷ್ಟಿದೆ? ಫೋರ್ ಇದೆ. ಅಂದರೆ ಇದು ಏನು? There four ಇದು ಡಿಫ್ರೆನ್ಸ್ ಸೇಮ್ ಇದ್ದಿದ್ರೆ ಅದು ಏನದು ಏನು ಯಾವ ಶ್ರೇಣಿ ಆಗುತ್ತೆ? ಸಮಾಂತರ ಶ್ರೇಣಿ. ಫಸ್ಟ್ ಒನ್ನಲ್ಲಿ ಏನಿದೆ ಡಿಫ್ರೆನ್ಸು? ಟೂ ಫೋರ್ ಏಯ್ಟ್ ಅಂತ ಬಂದೈತೆ. ಅಂದರೆ ಇದು ಸಮಾಂತರ ಶ್ರೇಣಿ ಎಲ್ಲ ಬಂತು. ಏನಿದೆ ಡಿಫ್ರೆನ್ಸ್ ಸೇಮ್ ಇದೆ, ಇದು ಸಮಾಂತರ ಶ್ರೇಣಿ ಆಗುತ್ತೆ. Next example A A square A three, ಇದು ಸಮಾಂತರ ಶ್ರೇಣಿ ಹೌದು ಅಲ್ವಾ ಅಂತ ನೋಡೋಣ. D equal to A two minus A one, A two ಅಂದರೆ A two square minus A ಅಂದರೆ ಎಷ್ಟು ಉಳಿತು? ಎ ಒಂದು ಇಲ್ಲಿ ಎರಡು ಎ ಅಲ್ಲಿ ಒಂದು ಎ ಹೋದರೆ ಎಷ್ಟು ಉಳಿತು? ಎ ಉಳಿತು. Next equal to A three minus A two ಅಂದರೆ A cube minus A two ಅಂದರೆ ಎ ಸ್ಕ್ವೇರ್ ಇದೆ. ನೂರ ಎರಡು ಅಂದರೆ ಎ ಉಳಿತು. ಅಂದರೆ ಇದು ಕೂಡ ಏನು? ಇದು ಸಮಾಂತರ ಶ್ರೇಣಿ. ನೆಕ್ಸ್ಟ್ ಎಕ್ಸಾಂಪಲ್ ಮಾಡಿ ಇದು ಸಮಾಂತರ ಶ್ರೇಣಿನೂ ಅಲ್ಲೋ ಅನ್ನೋದನ್ನು ನೀವೇ ಮಾಡಿ ನೋಡಿ. Please subscribe my channel and share it. ಇದು ಎಲ್ಲ ಎಚ್ ಎಸ್ ಟಿ ಆರ್ ಎಕ್ಸಾಮ್ಗೆ ಫುಲ್ ಯೂಸ್ ಆಗುವಂಥದ್ದು ಹಾಗೂ ಟಿ ಇ ಟಿ ಎಕ್ಸಾಮ್ ಕೂಡ ಯೂಸ್ ಆಗುವಂಥದ್ದಿದೆ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ.